ಒಂದೇ ದಿನದಲ್ಲಿ 64 ಕೋಟಿ ಮತಗಳ ಎಣಿಕೆ, ಭಾರತದ ವ್ಯವಸ್ಥೆಗೆ Elon Musk ಅಚ್ಚರಿ. ಕೋಟ್ಯಂತರ ಮಂದಿ ಮತದಾರರು, ಸಾವಿರಾರು ಮಂದಿ ಅಭ್ಯರ್ಥಿಗಳು, ನೂರಾರು ಕ್ಷೇತ್ರಗಳ ಚುನಾವಣೆಯ ಫಲಿತಾಂಶವು ಕೆಲವೇ ಗಂಟೆಗಳಲ್ಲಿ ಪ್ರಕಟ ಆಗುವ ಬಗ್ಗೆ ಜಗತ್ತಿನ ಸಿರಿವಂತ ಉದ್ಯಮಿ Elon Musk ಅಚ್ಚರಿ ವ್ಯಕ್ತಪಡಿಸಿದ್ದಾರೆ. ಕೋಟ್ಯಂತರ ಜನರ ಮತಗಳ ಎಣಿಕೆಯನ್ನು ಭಾರತ ಕೆಲವೇ ಗಂಟೆಗಳಲ್ಲಿ ಮುಗಿಸಿದೆ. ಆದರೆ ಅಮೆರಿಕದಲ್ಲಿ ಇನ್ನೂ ಕೌಂಟಿಂಗ್ ಮುಗ್ದೇ ಇಲ್ಲ ಅಂತ ಹಣೆ ಚಚ್ಚಿಕೊಂಡಿದ್ದಾರೆ. ಭಾರತದಲ್ಲಿ ಭಾನುವಾರವಷ್ಟೇ ಎರಡು ರಾಜ್ಯಗಳ ವಿಧಾನಸಭಾ ಕ್ಷೇತ್ರಗಳು, ಹಲವು ಕ್ಷೇತ್ರಗಳ ಉಪಚುನಾವಣೆಯ ಫಲಿತಾಂಶ ಹೊರಬಂದಿದೆ. ಪ್ರಜಾಪ್ರಭುತ್ವದ ಬೃಹತ್ ರಾಷ್ಟ್ರವಾಗಿರುವ ಭಾರತದಲ್ಲಿನ ಚುನಾವಣೆಯ ಹಬ್ಬವು ಜಗತ್ತಿನಾದ್ಯಂತ ಆಗಾಗ್ಗೆ ಸದ್ದು ಮಾಡ್ತಿರುತ್ತೆ. ಈಗಿನ ಚುನಾವಣೆಯಲ್ಲೂ ಎಲ್ಲ ಕ್ಷೇತ್ರಗಳ ಫಲಿತಾಂಶವೂ ಒಂದೇ ದಿನದಲ್ಲಿ ಹೊರಬಂದಿದೆ. ಅದೇ ವೇಳೆ ಭಾರತದ ಚುನಾವಣಾ ವ್ಯವಸ್ಥೆಯ ಲೇಖನವೊಂದನ್ನು ಗಮನಿಸಿರುವ ಟೆಸ್ಲಾ ಸಿಇಒ Elon Musk ತಮ್ಮ ಎಕ್ಸ್ ಖಾತೆಯಲ್ಲಿ ಅದರ ಬಗ್ಗೆ ಪೋಸ್ಟ್ ಮಾಡಿದ್ದಾರೆ. ಭಾರತದಲ್ಲಿ 64 ಕೋಟಿ ಮತಗಳನ್ನು ಒಂದೇ ದಿನದಲ್ಲಿ ಎಣಿಸಿ ಫಲಿತಾಂಶ ಪ್ರಕಟಿಸಲಾಗುತ್ತೆ. ಆದರೆ ಅಮೆರಿಕ ಚುನಾವಣೆ ಮುಗಿದು 20 ದಿನಗಳು ಕಳೆದರೂ ಕ್ಯಾಲಿಫೋರ್ನಿಯಾದಲ್ಲಿ ಇನ್ನೂ ಮತಗಳ ಎಣಿಕೆ ಮುಗೀತಲೇ ಇಲ್ಲ ಅಂತ Elon Musk ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಭಾರತದ ಮತ ಎಣಿಕೆ ವಿಧಾನವನ್ನು ಶ್ಲಾಘಿಸಿದ್ದಾರೆ. ಅಮೆರಿಕದಲ್ಲಿ ಅಧ್ಯಕ್ಷೀಯ ಚುನಾವಣೆ ನಡೆದು 20 ದಿನಗಳೇ ಕಳೆದಿವೆ. ರಿಪಬ್ಲಿಕನ್ ಪಕ್ಷದ ಅಭ್ಯರ್ಥಿ ಡೊನಾಲ್ಡ್ ಟ್ರಂಪ್ ವಿಜೇತರಾಗಿ ಹೊರಹೊಮ್ಮಿದ್ದಾರೆ. ಆದರೆ ಇನ್ನೂ ಅನೇಕ ರಾಜ್ಯಗಳಲ್ಲಿ ಸಂಪೂರ್ಣ ಫಲಿತಾಂಶ ಪ್ರಕಟವಾಗಿಲ್ಲ. ಭಾರತದಲ್ಲಿ ದೇಶದಾದ್ಯಂತ ಸಾರ್ವತ್ರಿಕ ಚುನಾವಣೆ ನಡೆದಾಗಲೂ ಒಂದೇ ದಿನದಲ್ಲಿ ಸಂಪೂರ್ಣ ಫಲಿತಾಂಶ ದೊರಕಿತ್ತು. ಇದನ್ನೇ ಮುಂದಿಟ್ಕೊಂಡು ಉದ್ಯಮಿ ಹಾಗೂ ಡೊನಾಲ್ಡ್ ಟ್ರಂಪ್ ಅವರ ಬೆಂಬಲಿಗ Elon Musk ಹೋಲಿಕೆ ಮಾಡಿ ನೋಡಿದ್ದಾರೆ. ಭಾರತದ ಮತ ಎಣಿಕೆ ಪ್ರಕ್ರಿಯೆಯ ದಕ್ಷತೆಯನ್ನು ಕೊಂಡಾಡಿರುವ ಮಸ್ಕ್ ಅಮೆರಿಕದ ವಿವಿಧ ಭಾಗಗಳಲ್ಲಿನ ಸುದೀರ್ಘ ಪ್ರಕ್ರಿಯೆ ಹಾಗೂ ವಿಳಂಬದ ವಿರುದ್ಧ ಹರಿಹಾಯ್ದಿದ್ದಾರೆ. ಅಮೆರಿಕದಲ್ಲಿ ಈಗಲೂ ಮತಪತ್ರ ಬಳಕೆ, 20 ದಿನ ಕಳೆದರೂ ಫಲಿತಾಂಶ ಬಾಕಿ. 2024ರ ಲೋಕಸಭಾ ಚುನಾವಣೆಯಲ್ಲಿ ಕೇವಲ ಒಂದು ದಿನದಲ್ಲಿ 64 ಕೋಟಿ ಮತಗಳನ್ನು ಎಣಿಕೆ ಮಾಡುವ ಭಾರತದ ಸಾಮರ್ಥ್ಯವನ್ನು ಮಸ್ಕ್ ಶ್ಲಾಘಿಸಿದ್ದಾರೆ. ಒಂದೇ ದಿನದಲ್ಲಿ 64 ಕೋಟಿ ಮತಗಳನ್ನು ಭಾರತ ಎಣಿಸಿದ್ದು ಹೇಗೆ ಎಂಬ ಶೀರ್ಷಿಕೆಯ ಮಾಧ್ಯಮ ವರದಿಯ ಸ್ಕ್ರೀನ್ಶಾಟ್ ಹಂಚಿಕೊಂಡಿರುವ ಮಸ್ಕ್, ಕ್ಯಾಲಿಫೋರ್ನಿಯಾ 1.5 ಕೋಟಿ ಮತಗಳನ್ನು ಇನ್ನೂ ಎಣಿಸುತ್ತಲೇ ಇದೆ ಅಂತ ಮತ್ತೊಂದು ಪೋಸ್ಟ್ ಹಂಚಿಕೊಂಡಿದ್ದಾರೆ. ಹಾಗೆ ಅದನ್ನು ದುರಂತ ಅಂತ ಕರೆದಿದ್ದಾರೆ. ಭಾರತದಲ್ಲಿ 90 ಕೋಟಿಗೂ ಅಧಿಕ ಅರ್ಹ ಮತದಾರರಿದ್ದಾರೆ. ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ 64 ಕೋಟಿ ಮಂದಿ ಮತ ಚಲಾಯಿಸಿದ್ರು.
ಇವಿಎಂ ಯಂತ್ರದ ಮೂಲಕ ನಡೆಯುವ ಚುನಾವಣೆಯಲ್ಲಿ ಒಂದೇ ದಿನದಲ್ಲಿ ಎಲ್ಲ ಮತಗಳ ಎಣಿಕೆಯನ್ನು ಪೂರ್ಣಗೊಳಿಸಲಾಗುತ್ತೆ. ಆದರೆ ಅಮೆರಿಕ ಈಗಲೂ ಮತಪತ್ರಗಳ ಮೂಲಕವೇ ಚುನಾವಣೆ ನಡೆಸ್ತಿದೆ. ಹಾಗಾಗಿ ಬ್ಯಾಲೆಟ್ ಪೇಪರ್ ಮತಗಳ ಎಣಿಕೆಗೆ ವಿಳಂಬವಾಗ್ತಿದೆ. ಅಮೆರಿಕದ ಅತಿ ಹೆಚ್ಚು ಜನಸಂಖ್ಯೆಯುಳ್ಳ ರಾಜ್ಯವಾದ ಕ್ಯಾಲಿಫೋರ್ನಿಯಾದಲ್ಲಿ ಸಾಮಾನ್ಯವಾಗಿ ಮತಗಳ ಎಣಿಕೆ ಕೆಲವು ವಾರಗಳನ್ನು ತೆಗೆದುಕೊಳ್ಳುತ್ತೆ. ಕ್ಯಾಲಿಫೋರ್ನಿಯಾ ಅಂಚೆ ಮೂಲಕ ಹೆಚ್ಚಿನ ಚುನಾವಣೆ ನಡೆಸುತ್ತೆ. ಇಲ್ಲಿನ ಬ್ಯಾಲೆಟ್ ಪ್ರಕ್ರಿಯೆ ಹಲವು ಹಂತಗಳನ್ನು ಹೊಂದಿದೆ. ಮತಪತ್ರ ಲಕೋಟೆಗಳ ಮೇಲಿನ ಸಹಿ ಪರಿಶೀಲನೆ, ಅವುಗಳನ್ನು ತೆರೆದು ವಿಂಗಡಿಸುವ ಪ್ರಕ್ರಿಯೆಗಳ ಬಳಿಕವೇ ಮತ ಎಣಿಸೋಕೆ ಶುರು ಮಾಡಲಾಗುತ್ತೆ. ಆದರೆ ಈ ಮತಗಳು ಈಗ ಅಧ್ಯಕ್ಷರ ಆಯ್ಕೆಯಲ್ಲಿ ಯಾವುದೇ ವ್ಯತ್ಯಾಸವನ್ನು ಮಾಡೋದಿಲ್ಲ.